ಅಕ್ರಮವಾಗಿ ಗೋಮಾಂಸವನ್ನ ಸಾಗಿಸುತ್ತಿದ್ದ ವಾಹನವನ್ನ ಹಿಂದೂ ಸಂಘಟನೆಯವರು ತಡೆ ತಡೆ ಹಿಡಿದಿದ್ದಾರೆ. ಅಕ್ರಮವಾಗಿ ಗೋಮಾಂಸ ಸಾಗಿಸುತ್ತಿದ್ದ ವಾಹನಕ್ಕೆ ಬ್ರೇಕ್. ವಾಹನ ತಡೆದ ಹಿಂದೂ ಸಂಘಟನೆಯ ಕಾರ್ಯಕರ್ತರು. ಬಾಗಲಕೋಟೆಯ ಸಿನಗ ಕ್ರಾಸ್ ಬಳಿ ತಡೆದ ಕಾರ್ಯಕರ್ತರು. ವಿಜಯಪುರದಿಂದ ಹುಬ್ಬಳ್ಳಿ ಕಡೆಗೆ ಗೋಮಾಂಸ ಸಾಗಿಸುತ್ತಿದ್ದ ಚಾಲಕನನ್ನ ಹಿಡಿದಿದ್ದಾರೆ. ಎರಡು ಟನ್ ಗೋಮಾಂಸ ಸಾಗಿಸುತ್ತಿದ್ದ ವಾಹನ ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಾಹನವನ್ನ ವಶಕ್ಕೆ ಪಡೆದು ಬೀಳಗಿ ಠಾಣೆಗೆ ಕರೆದೊಯ್ದಿದ್ದಾರೆ ಈಗ ಖಾಕಿ ಪಡೆ. ಅಕ್ರಮವಾಗಿ ಗೋಮಾಂಸ ಸಾಗಿಸ್ತಾ ಇದ್ದಂತ ಒಂದು ವಾಹನವನ್ನ ಈಗ ಹಿಂದೂ ಸಂಘಟನೆಯ ಕಾರ್ಯಕರ್ತರು ತಡೆ ಹಿಡಿದಿದ್ದಾರೆ. ತಡೆ ಹಿಡಿದು ಚಾಲಕನನ್ನ ಥಳಿಸಿದ್ದಾರೆ. ಆತನ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫೈ ಮಾಡಿದ್ದಾರೆ. ಈ ರೀತಿಯಾಗಿ ಅಕ್ರಮವಾಗಿ ಸಾಗಿಸ್ತಾ ಇದ್ದಂತ ವೇಳೆ ಅದನ್ನ ತಡೆದಿದ್ದಾರೆ. ಬಾಗಲಕೋಟೆಯ ಸಿನಗ ಕ್ರಾಸ್ ಬಳಿ ಹೋಗ್ತಾ ಇದ್ದಂತ ವೇಳೆ ಕಾರ್ಯಕರ್ತರು ತಡೆದಿದ್ದಾರೆ. ವಿಜಯಪುರದಿಂದ ಹುಬ್ಬಳ್ಳಿ ಕಡೆಗೆ ಈ ಗೋಮಾಂಸವನ್ನ ಸಾಗಿಸಲಾಗ್ತಿತ್ತು ಅನ್ನೋ ಮಾಹಿತಿಗಳು ಬಂದಿವೆ. ಸುಮಾರು ಎರಡು ಟನ್ ಗೋಮಾಂಸವನ್ನ ಸಾಗಿಸುತ್ತಿದ್ದಂತ ವಾಹನವನ್ನ ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ವಾಹನವನ್ನ ವಶಕ್ಕೆ ಪಡೆದು ಬೀಳಗಿ ಠಾಣೆಗೆ ಕರೆದೊಯ್ದು ಕರೆದೊಯ್ದ ಕರೆದೊಯ್ಯಲಾಗಿದೆ.
ಹಿಂದೂ ಹಿಂದೂ ಫಂಕ್ಷನ್ ಮಾಡ್ಬೇಕಾರ ಗಣಪತಿ ಪರ್ಮಿಷನ್ ತಗೋಬೇಕು. ಈ ದನ ಕಡೆ.
ಈ ಗಾಡಿ ಇಲ್ಲಿ ಬರ್ರಿ.